ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. ನಾವು ಇವತ್ತಿನ ವಿಡಿಯೋದಲ್ಲಿ ಪಾರ್ವತಿ ದೇವಿ ಚಂದ್ರಘಂಟಾ ದೇವಿಯಾಗಲು ಕಾರಣವೇನು, ಚಂದ್ರಘಂಟಳಾಗಿ ಶಿವನನ್ನು ವರಿಸಿದ ಪಾರ್ವತಿ ದೇವಿಯ ಬಗ್ಗೆ ನಾವು ತಿಳಿದುಕೊಳ್ತಾ ಹೋಗೋಣ. ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಮೂರನೇ ದಿನವಾದ ಇಂದು ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀವಿ. ಇವತ್ತಿನ ದಿನ ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ದೇವಿಯನ್ನು ಚೆಂಡು ಹೂಗಳಿಂದ ಅಲಂಕರಿಸಬೇಕು. ದೇವಿಗೆ ಹಾಲು, ಒಣ ಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸ್ಗಳಿಂದ ಮಾಡಿದ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ದೇವಿಯ ಶ್ಲೋಕ: ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೆ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ. ಓಂ ದೇವಿ ಚಂದ್ರಘಂಟಾಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಚಂದ್ರಘಂಟಾ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ ಎಂಬ ಮಂತ್ರಪಠನೆಯ ಮೂಲಕ ದೇವಿಯನ್ನು ಭಕ್ತಿಯಿಂದ ಪೂಜಿಸಬೇಕು. ಧಾರ್ಮಿಕ ಗ್ರಂಥಗಳ ಪ್ರಕಾರ ದುರ್ಗಾದೇವಿಯು ರಾಕ್ಷಸರ ಸಂಹಾರಕ್ಕಾಗಿ ಚಂದ್ರಘಂಟಾ ರೂಪವನ್ನು ಧರಿಸಿದಳು. ದೇವಿಯ ಈ ಅವತಾರಕ್ಕೆ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಶಕ್ತಿಗಳು ಸೇರಿವೆ. ಇನ್ನು ದೇವಿಯ ಸ್ವರೂಪವನ್ನು ನೋಡೋದಾದರೆ ಚಿನ್ನದ ಮೈಬಣ್ಣವನ್ನು ಹೊಂದಿದ ಚಂದ್ರಘಂಟೆಯು ಹತ್ತು ತೋಳುಗಳನ್ನು ಹೊಂದಿದ್ದಾಳೆ. ಒಂಬತ್ತು ತೋಳುಗಳಲ್ಲಿ ತ್ರಿಶೂಲ, ಬಿಲ್ಲು, ಬಾಣ, ಖಡ್ಗ, ಗದೆ, ಘಂಟೆ, ಕಮಲ, ಕಮಂಡಲವನ್ನು ಹೊಂದಿದ್ದಾಳೆ. ಒಂದು ತೋಳಿನಲ್ಲಿ ಅಭಯ ಮುದ್ರೆಯಿಂದ ಸಿಂಹವಾಹಿನಿಯಾಗಿದ್ದಾಳೆ. ಅವಳ ಹಣೆಯ ಮೇಲೆ ಅರ್ಧಚಂದ್ರನು ಗಂಟೆಯ ಆಕಾರದಲ್ಲಿ ಕುಳಿತುಕೊಂಡಿದ್ದಾನೆ. ಆದ್ದರಿಂದ ದೇವಿಯನ್ನ ಚಂದ್ರಘಂಟಾದೇವಿ ಎಂದು ಕರೆಯುತ್ತಾರೆ. ತನ್ನ ಭಕ್ತರಿಗೆ ತಾಯಿಯಂತೆ ಆದಿಶಕ್ತಿಯು ಸಹಾನುಭೂತಿಯನ್ನು ತೋರುತ್ತಾಳೆ ಹಾಗೂ ಕೆಟ್ಟವರಿಗೆ ಭಯಾನಕ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಚಂದ್ರಘಂಟಾದೇವಿಯನ್ನ ಪೂಜಿಸುವುದರಿಂದ ಭಕ್ತರ ಎಲ್ಲ ಪಾಪ ಸಂಕಟಗಳು, ಮಾನಸಿಕ ಕ್ಲೇಶಗಳು, ಪ್ರೇತ ಬಾಧೆಗಳು ನಿವಾರಣೆಯಾಗುತ್ತವೆ. ಚಂದ್ರಘಂಟಾದೇವಿಯ ಕಥೆಯನ್ನು ನೋಡ್ತಾ ಹೋಗೋಣ. ಜಗನ್ಮಾತೆ ಶೈಲಪುತ್ರಿಯಾಗಿ ಹುಟ್ಟಿದ್ಲು. ಶಿವನನ್ನ ಒಲಿಸಿಕೊಳ್ಳೋದಕ್ಕಾಗಿ ಬ್ರಹ್ಮಚಾರಿಣಿಯಾಗಿ ಅಖಂಡವಾದ ತಪಸ್ಸನ್ನು ಮಾಡಿದ್ಲು. ಎಂಥ ಘೋರವಾದ ತಪಸ್ಸನ್ನು ಮಾಡಿದ್ಲು ಅಂದರೆ, ಶಿವನೇ ಬಂದು ನೀನು ನನ್ನನ್ನು ನಿನ್ನ ಭಕ್ತಿ ತಪಸ್ಸಿನಿಂದ ಕೊಂಡ್ಕೊಂಡಿದ್ದೀಯ ಪಾರ್ವತಿ ಅಂತ ಹೇಳ್ತಾರೆ. ಆಗ ಪಾರ್ವತಿ ನನ್ನ ತಂದೆ ಹತ್ತಿರ ಬಂದು ಕನ್ಯಾ ಭಿಕ್ಷೆಯನ್ನು ಬೇಡು ಅಂದಾಗ ಶಿವ ಯಾರನ್ನ ಕಳಿಸ್ಬೇಕು? ಅವನೇ ಜಗತ್ತಿನ ಮೂಲಪುರುಷ. ಹಾಗಾಗಿ ಸಪ್ತರ್ಷಿಗಳನ್ನು ಸಪತ್ನಿಕರಾಗಿ ಕಳಿಸ್ತಾನೆ. ಸಪತ್ನಿಕರಾಗಿ ಹೋದ ಸಪ್ತರ್ಷಿಗಳು ಹಿಮವಂತ ರಾಜನಲ್ಲಿ ನಿಮ್ಮ ಮಗಳನ್ನು ಕೊಟ್ಟು ನಮ್ಮ ಶಿವನಿಗೆ ಮದುವೆ ಮಾಡಿ ಅಂತ ಕೇಳ್ತಾರೆ. ಆಗ ಹಿಮವದ್ರಾಜನಿಗೆ ಪರಮಾನಂದ ಆಗಿ ಒಪ್ಕೊಳ್ತಾನೆ. ಪಾರ್ವತಿ ಶಿವನ ಮದುವೆಗೆ ಎಲ್ಲ ಸಿದ್ಧತೆಗಳು ನಡೆಯುತ್ತವೆ. ಅದೊಂದು ಅದ್ಭುತವಾದಂತಹ ಮದುವೆ, ಜಗನ್ಮಾತಾ ಪಿತೃರ ಮದುವೆ. ಯಾವತ್ತೂ ಒಬ್ಬರನ್ನ ಬಿಟ್ಟು ಇನ್ನೊಬ್ಬರು ಇರಲಾರದಂಥ ಅದ್ಭುತವಾದ ಸಂಬಂಧ ಮಾತಾ ಪಿತೃಗಳಾದ ಪಾರ್ವತಿ ಪರಮೇಶ್ವರರದು. ಕುಲದೇವರಾದ ಮಹಾವಿಷ್ಣುವನ್ನ ಆಹ್ವಾನಿಸಿ ಅವರ ಸನ್ನಿಧಾನದಲ್ಲಿ ಮದುವೆ ಮಾಡಿಸ್ತಾರೆ ಹಿಮವದ್ರಾಜ. ಸಕಲ ದೇವಾನುದೇವತೆಗಳು ಬಂದಿರ್ತಾರೆ. ಪಾರ್ವತಿಯನ್ನು ಸುಂದರವಾಗಿ ಅಲಂಕರಿಸ್ತಾರೆ. ಸಕಲಾಭರಣ ಭೂಷಿತೆಯಾಗಿ ಕನ್ಯಾದಾನ ಮಾಡೋದಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತವೆ. ಅಂಬಾರಿ ಮೇಲೆ ಕೂರಿಸಿಕೊಂಡು ಸುಂದರವಾಗಿ ಹಾಡ್ತಾ ಇರೋ ಸಖಿಯರೊಂದಿಗೆ ಪಾರ್ವತಿ ಮದುವೆ ಮಂಟಪಕ್ಕೆ ಬರ್ತಾಳೆ. ಅತ್ತ ಶಿವನು ಬರ್ತಾನೆ. ತಮ್ಮ ಪ್ರಭು ವಿವಾಹವಾಗುತ್ತಿದ್ದಾನೆಂದು ಸಂತೋಷಗೊಂಡ ಶಿವನ ಎಲ್ಲ ಗಣಗಳು ಅವನ ವಿವಾಹ ಮೆರವಣಿಗೆಯೊಂದಿಗೆ ರಾಜ ಹಿಮವನ್ ಅರಮನೆಗೆ ಹೋಗ್ತಾರೆ. ಅವನು ಭೋಲೆನಾಥ, ಅವನ ಹೆಸರೇ ಶಿವ, ಶುಭವನ್ನ ಹೊಂದಿರುವವನು. ಬಾಹ್ಯ ನೋಟ ಮತ್ತು ವಿಧಿ ವಿಧಾನಗಳ ಪಾಲನೆಯ ಬಗ್ಗೆ ಅವನಿಗೆ ಕಾಳಜಿ ಇರಲಿಲ್ಲ. ಅವನು ಮದುವೆಗೆ ಹಾಗೆ ಹೋಗ್ತಾನೆ. ವಾಸುಕಿ ಮತ್ತು ತಕ್ಷಕನಂತ ಅತ್ಯಂತ ಭಯಾನಕವಾದ ಹಾವುಗಳನ್ನು ಹಾರಗಳನ್ನಾಗಿ ಮಾಡಿಕೊಂಡು ಬಳೆಗಳು, ಸೊಂಟದ ಪಟ್ಟಿ ಮತ್ತು ಕಿವಿಯೋಲೆಗಳೊಂದಿಗೆ ಅವನ ಕೂದಲು ಜಡೆಯಾಗಿರುತ್ತೆ. ಅವನ ಇಡೀ ದೇಹವು ಸ್ಮಶಾನದ ಬೂದಿಯಿಂದ ಆವೃತವಾಗಿರುತ್ತೆ. ಶಿವನು ಭವ್ಯ, ಉಗ್ರ ಮತ್ತು ತೀವ್ರವಾಗಿ ಕಾಣ್ತಾ ಇದ್ದನು. ಮದುವೆ ಮೆರವಣಿಗೆಯಲ್ಲಿ ಭವ್ಯ ಕುದುರೆಗಳನ್ನು ಸವಾರಿ ಮಾಡುವ ಇತರರಿಗಿಂತ ಭಿನ್ನವಾಗಿ ಅವನು ಗೂಳಿಯ ಮೇಲೆ ಬರ್ತಾನೆ. ತನ್ನ ಮಗಳು ಕಠಿಣ ತಪಸ್ಸನ್ನ ಮಾಡಿ ಒಲಿಸಿಕೊಂಡಂತ ಅಳಿಯನನ್ನು ನೋಡಲು ಕಾಯ್ತಾ ಇದ್ಲು ಪಾರ್ವತಿಯ ತಾಯಿ ಮೇನಾದೇವಿ. ರಾಜಮನೆತನದ ಕೋಮಲವಾದ ಹೆಣ್ಣು ಮಗಳು ತನ್ನ ಗಂಡನಂತಹ ಭಯಾನಕ ಸ್ವರೂಪದ ವ್ಯಕ್ತಿಯೊಂದಿಗೆ ಅಂತಹ ಜೀವಿಗಳ ನಡುವೆ ಯಾವ ರೀತಿ ವಾಸಿಸ್ತಾಳೆ ಎಂಬ ಅಂಶವನ್ನು ಅರಗಿಸಿಕೊಳ್ಳದೆ ಮೇನಾದೇವಿ ಮೂರ್ಛೆ ಹೋಗ್ತಾಳೆ. ದೇವಿ ಪಾರ್ವತಿ ಶಿವತತ್ವವನ್ನು ಆಳವಾಗಿ ಅರ್ಥಕೊಂಡಿರೋದ್ರಿಂದ ತನ್ನ ಎಲ್ಲ ಕರುಣೆಯಲ್ಲಿ ಅವಳು ತಾಯಿಯಾಗಿ ಮೇನಾದೇವಿಯ ದುಸ್ಥಿತಿಯನ್ನು ಅರ್ಥ ಮಾಡ್ಕೊತಾಳೆ. ಭೋಲೆನಾಥನನ್ನು ಶಾಂತಗೊಳಿಸಲು ಮತ್ತು ಮದುವೆಗೆ ಆಹ್ಲಾದಕರವಾದ ರೂಪವನ್ನು ಪ್ರಸ್ತುತಪಡಿಸಲು ದೇವಿ ಪಾರ್ವತಿ ಸ್ವತಃ ಅವನ ತೀವ್ರ ರೂಪಕ್ಕೆ ಹೊಂದಿಕೆಯಾಗುವಂತೆ ಕ್ಷಣಾರ್ಧದಲ್ಲಿ ಉಗ್ರ ರೂಪವನ್ನು ತೆಗೆದುಕೊತಾಳೆ. ಹತ್ತು ಕೈಗಳು, ವಿವಿಧ ಆಯುಧಗಳನ್ನು ಹಿಡಿತಾಳೆ. ಅವಳ ಕಿರೀಟದ ಮೇಲೆ ಗಂಟೆಯ ಆಕಾರದ ಚಂದ್ರನಿರ್ತಾನೆ. ದೇವಿಯ ಈ ರೂಪವನ್ನು ಚಂದ್ರಘಂಟ ಎಂದು ಪೂಜಿಸಲಾಗುತ್ತದೆ. ಮಾತೆಯ ಈ ರೂಪವು ಶಿವನ ಉಗ್ರ ರೂಪವನ್ನು ಮೃದುಗೊಳಿಸುತ್ತದೆ. ಚಂದ್ರಘಂಟೆಯ ಉಗ್ರ ಮತ್ತು ಪ್ರಕಾಶಮಾನವಾದ ರೂಪವನ್ನು ಧರಿಸಿ ಮಾತೆ ಶಿವನನ್ನ ಸೌಮ್ಯ ರೂಪವನ್ನು ಧರಿಸುವಂತೆ ಒತ್ತಾಯಿಸ್ತಾಳೆ. ಅದಕ್ಕೆ ಅವನು ತಕ್ಷಣ ಒಪ್ತಾನೆ. ಅವಳ ಕೋರಿಕೆಯ ಮೇರೆಗೆ ಶಿವ ಅವನ ಭಯಾನಕ ರೂಪವನ್ನು ತ್ಯಜಿಸಿ ವಿಷ್ಣುವು ತನ್ನನ್ನು ಅತ್ಯಂತ ಆಕರ್ಷಕ ವರನಾಗಿ ಅಲಂಕರಿಸಲಿ ಎಂದು ಕೇಳ್ತಾನೆ. ಶಿವನನ್ನ ಈ ರೂಪದಲ್ಲಿ ಚಂದ್ರಶೇಖರ ಅಥವಾ ಸುಂದರೇಶ್ವರ ಎಂದು ಕರೆಯಲಾಗುತ್ತದೆ. ಈ ರೀತಿಯಾಗಿ ದೇವಿ ಚಂದ್ರಘಂಟಳಾಗಿ ಶಿವನನ್ನ ಮದುವೆಯಾಗ್ತಾಳೆ. ಶಿವ ಮತ್ತು ಪಾರ್ವತಿಯರ ಅದ್ಧೂರಿ ವಿವಾಹೋತ್ಸವ ವಿಧಿಯೋಕ್ತವಾಗಿ ನಡೆಯುತ್ತೆ. ವಿವಾಹದ ನಂತರ ದೇವಿ ಶಿವನೊಂದಿಗೆ ವಿನಮ್ರ ನವವಧುವಿನ ರೂಪದಲ್ಲಿ ಕೈಲಾಸ ಪರ್ವತಕ್ಕೆ ಬರ್ತಾಳೆ. ಶಿವನ ಗುಹೆಯು ಕಸ ಕಡ್ಡಿಗಳಿಂದ ತುಂಬಿರುತ್ತೆ. ನವವಧುವಿನ ವೇಷದಲ್ಲಿಯೇ ದೇವಿ ಪಾರ್ವತಿ ಅದನ್ನೆಲ್ಲ ಸ್ವಚ್ಛಗೊಳಿಸಿ ಸುಂದರವಾಗಿ ಅಲಂಕರಿಸ್ತಾಳೆ. ಕೈಲಾಸ ಪರ್ವತದಲ್ಲಿ ತನ್ನ ಹೊಸ ಮನೆಯನ್ನ ಸ್ಥಾಪಿಸ್ತಾಳೆ. ಶಿವ ಮತ್ತು ಅವನ ಶಕ್ತಿ ಒಂದಾದ ನಂತರ ತಾರಕಾಸುರ ಚಂಚಲನಾಗ್ತಾ ಇದ್ದ. ನವವಿವಾಹಿತರ ಜೀವನದಲ್ಲಿ ಸಾಮರಸ್ಯವನ್ನು ಭಂಗಗೊಳಿಸಲು ಅವನು ದುಷ್ಟ ಬಾವಲಿ ರಾಕ್ಷಸ ಜತುಕಾಸುರನನ್ನ ಕಳುಹಿಸ್ತಾನೆ. ಶಿವನು ತೀವ್ರವಾದ ತಪಸ್ಸಿನಲ್ಲಿ ಮಗ್ನನಾಗಿರ್ತಾನೆ. ಪಾರ್ವತಿ ತನ್ನ ಮನೆ ಕೆಲಸಗಳಲ್ಲಿ ಮುಳುಗಿರುವಾಗ ಜಟಕಾಸುರನು ಸಂಪೂರ್ಣ ಬಾವಲಿ ಸೈನ್ಯದೊಂದಿಗೆ ಕೈಲಾಸಕ್ಕೆ ಬರ್ತಾನೆ. ಜಟಕಾಸುರ ಮತ್ತು ಅವನ ಬಾವಲಿ ಸೈನ್ಯವು ಕೇವಲ ತಮ್ಮ ರೆಕ್ಕೆಗಳಿಂದ ಇಡೀ ಆಕಾಶವನ್ನ ಆವರಿಸಿ ಬಿಡುತ್ತಾರೆ. ಪಾರ್ವತಿ ಸ್ವಚ್ಛಗೊಳಿಸಿ ಅಲಂಕರಿಸಿದ ಮನೆಯನ್ನ ನಾಶ ಮಾಡಕ್ಕೆ ಪ್ರಾರಂಭಿಸ್ತಾರೆ. ರಾಕ್ಷಸರು ಮತ್ತು ಅಸುರರ ಮಾರ್ಗಗಳಿಗೆ ಹೊಸಬರಾಗಿದ್ದ ಮಾತೆ ಪಾರ್ವತಿ ಬಲಿಷ್ಠ ನಂದಿಯ ಸಹಾಯವನ್ನು ಪಡೆಯಲು ನಿರ್ಧಾರ ಮಾಡ್ತಾರೆ. ಆದರೆ ನಂದಿನ ಹುಡುಕ್ತಾರೆ, ನಂದಿ ಎಲ್ಲೂ ಸಿಗಲ್ಲ. ಆವಾಗ ಶಿವನ ಇತರ ಗಣಗಳು ಕೂಡ ಜತುಕಾಸುರನ ಮತ್ತು ಅವನ ಪ್ರಬಲ ಸೈನ್ಯದಿಂದ ರಕ್ಷಣೆಗಾಗಿ ತಾಯಿಯನ್ನ ಬೇಡ್ಕೊಂತಾರೆ. ಅವರು ಜತುಕಾಸುರನ ಕೈಯಲ್ಲಿ ಪದೇ ಪದೇ ಸೋಲನ್ನ ಅನುಭವಿಸುತ್ತಾರೆ. ಇನ್ನು ಶಿವ ನೋಡಿದ್ರೆ ತಪಸ್ಸಿನಲ್ಲಿ ಮಗ್ನನಾಗಿರ್ತಾನೆ. ಆಗ ಪಾರ್ವತಿ ದೇವಿಗೆ ಏನು ಮಾಡಬೇಕು ಅಂತ ದಿಕ್ಕು ತೋಚದೆ ಶಿವನನ್ನ ನೋಡಲು ಹೋಗ್ತಾಳೆ. ಈ ಪರಿಸ್ಥಿತಿಯಿಂದ ಹೊರಬರಲು ಮಾರ್ಗದರ್ಶನ ನೀಡುವಂತೆ ಬೇಡ್ಕೊಂತಾಳೆ. ತನ್ನ ತಪಸ್ಸಿನಿಂದ ಇನ್ನೂ ವಿಚಲಿತನಾಗದ ಶಿವನು ಒಳಗಿನಿಂದ ಅವಳನ್ನು ಸಬಲೀಕರಣಗೊಳಿಸಲು ನಿರ್ಧಾರ ಮಾಡ್ತಾನೆ. ಮಾತೆ ಪಾರ್ವತಿಗೆ ಜಟಕಾಸುರನ ವಿರುದ್ಧ ಸ್ವತಂತ್ರವಾಗಿ ಹೋರಾಡಲು ಸ್ಫೂರ್ತಿಯನ್ನು ತುಂಬ್ತಾನೆ. ಶಿವನು ತನ್ನ ಸಾಧನೆಯಲ್ಲಿ ಆಳವಾಗಿ ಮುಳುಗಿರ್ತಾನೆ. ಆಗ ಅವಳು ಜಟಕಾಸುರನನ್ನು ಏಕಾಂಗಿಯಾಗಿ ಎದುರಿಸಲು ನಿರ್ಧಾರ ಮಾಡ್ತಾಳೆ. ಅವಳು ಗುಹೆಯಿಂದ ಹೊರಬಂದಾಗ ಅಲ್ಲಿ ಆಕಾಶವು ಇನ್ನೂ ಕತ್ತಲೆಯಾಗಿತ್ತು. ಬಾವಲಿ ರೆಕ್ಕೆಗಳಿಂದ ಆವೃತವಾಗಿತ್ತು. ಇದನ್ನೆಲ್ಲ ನೋಡ್ತಾಳೆ ಅವಳು ಚಂದ್ರದೇವನನ್ನ ಯುದ್ಧ ಭೂಮಿಯನ್ನು ಬೆಳಗಿಸಲು ತನ್ನ ಹಣೆಯ ಮೇಲೆ ವಿಶ್ರಾಂತಿ ನೀಡುವಂತೆ ಪ್ರಾರ್ಥನೆ ಮಾಡ್ತಾಳೆ. ಅದು ಒಂದು ಸಾಹಸ ಜ್ಯೋತಿ. ಯುದ್ಧ ಭೂಮಿಯಲ್ಲಿ ಅವಳಿಗೆ ಸಹಾಯ ಮಾಡಲು ಹಿಮಾಲಯದ ತೋಳಗಳ ಗುಂಪೊಂದು ಅವಳ ಸಹಾಯಕ್ಕೆ ಬರುತ್ತೆ. ಜತುಕಾಸುರನು ಆಕಾಶದಲ್ಲಿರುವ ಬಾವಲಿಗಳಿಗಿಂತ ಶಕ್ತಿಶಾಲಿಯಾಗಿದ್ದವನು ಎಂದು ತಿಳಿದುಕೊಂಡು ಅದರಿಂದ ಪಾರ್ವತಿ ಯುದ್ಧ ಭೂಮಿಗೆ ಒಂದು ದೊಡ್ಡದಾದ ಗಂಟೆಯನ್ನು ತರ್ತಾಳೆ. ಆ ಗಂಟೆಯ ಶಬ್ದ ಎಷ್ಟು ಜೋರಾಗಿ ಮೊಳಗುತ್ತೆ ಅಂದರೆ ಅಲ್ಲಿದ್ದ ಆಕಾಶದಲ್ಲಿದ್ದ ಬಾವಲಿಗಳೆಲ್ಲ ಓಡಿ ಹೋಗ್ಬಿಡ್ತವೆ, ತೆರವುಗೊಳಿಸ್ತವೆ. ತೋಳಗಳಲ್ಲಿ ಒಂದು ಜಟಕಾಸುರನನ್ನು ಕತ್ತರಿಸಿದಂತೆ ದೇವಿ ಪಾರ್ವತಿ ಘಂಟಾದಿಂದ ಅವನ ತಲೆಯನ್ನು ಹೊಡೆದು ಒಂದೇ ಏಟಿನಲ್ಲಿ ಕೊಂದು ಬಿಡ್ತಾಳೆ. ಹಣೆಯ ಮೇಲೆ ಚಂದ್ರ ಮತ್ತು ಕೈಯಲ್ಲಿ ಘಂಟಾ ಹೊಂದಿರುವ ದೇವಿಯು ಈ ರೂಪವನ್ನು ಬ್ರಹ್ಮದೇವನು ಚಂದ್ರಘಂಟ ಎಂದು ವೈಭವೀಕರಿಸ್ತಾರೆ. ನಮ್ಮೊಳಗಿನ ಶಕ್ತಿಯನ್ನು ಗುರುತಿಸಲು ನಮಗೆ ದೈವಿಕ ಸ್ಫೂರ್ತಿ ಬೇಕು ಎಂಬ ಅಂಶವನ್ನು ಈ ಕತೆ ಸಂಕೇತಿಸುತ್ತದೆ. ಶಿವನು ನಂತರ ಮಾತೆ ಪಾರ್ವತಿ ಹೇಳಿದಂತೆ ಚಂದ್ರಘಟನ ರೂಪದಲ್ಲಿ ಯುದ್ಧವು ಅವಳಲ್ಲಿರುವ ಅಪಾರ ಶಕ್ತಿಯನ್ನು ಅರಿತುಕೊಳ್ಳುವುದಾಗಿತ್ತು. ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿಯೂ ಸಹ ಈ ಥರದ ಅನೇಕ ಸವಾಲುಗಳು ಬಂದಿರುತ್ತವೆ. ನಮ್ಮ ಸಂಪೂರ್ಣ ಸಾಮರ್ಥ್ಯವನ್ನು ನಮಗೆ ಬಹಿರಂಗಪಡಿಸೋಕ್ಕೋಸ್ಕರ ಈ ಸವಾಲುಗಳು ಉದ್ಭವಿಸುತ್ತವೆ ಅನ್ನೋದನ್ನು ನಾವು ಈ ಕಥೆಯ ಮೂಲಕ ಅರ್ಥ ಮಾಡ್ಕೊಬೇಕು. ಹಾಗಾದರೆ ಚಂದ್ರಘಂಟಾ ದೇವಿಯ ಈ ಕತೆ ನಿಮಗೆ ಇಷ್ಟ ಆಗಿತ್ತು ಅನ್ಕೊತೀನಿ. ದೇವಿಯ ಮುಂದಿನ ಅವತಾರ ಯಾವುದು, ಆ ರೂಪದಲ್ಲಿ ದೇವಿ ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.